ಜಾಗದಲ್ಲಿ ಇದೇ ಜಾಗದಲ್ಲಿ ಇವತ್ತು ಎಲ್ಲಿ ಕೂತಿದ್ದೀವೋ ಇಲ್ಲೇ ನಾನು ಅನಿಲನ್ನ ಅವ್ರು ಕುತ್ಕೊಂಡು, ನೀವು ಅವತ್ತು ಕ್ವಶನ್ ನೀವು ಹೇಳಿದ್ರಿ, ಏನಂತ ಹೇಳಿದ್ರಿ, ಏನ್ ಸರ್ ಒಂದೊಂದ್ಸಲಿ ಒಬ್ಬೊಬ್ಬನ ಕರ್ಕೊಂಬರ್ತೀರಾ ಅಂದ್ರು. ಹೌದು, ಒಂದ್ಸಲಿ ಎಂ ಪಿ ಅವ್ರನ್ನ ಕರ್ಕೊಂಬ, ಒಂದ್ಸಲಿ ನಾನು ಎಮ್ ಎಲ್ ಎ ಆಗಿ ಬಂದೆ, ಒಂದ್ಸಲಿ ಎಂ ಪಿ ಅವ್ರನ್ನ ಕರ್ಕೊಂಬಂದೆ, ಆಮೇಲೆ ಅನಿಲನ್ನ ಅವ್ರನ್ನ ಕರ್ಕೊಂಬಂದೆ, ಆಮೇಲೆ ಇನ್ನೊಂದು ಎಂ ಪಿನ ಕರ್ಕೊಂಬಂದೆ, ಯಾರು ಮುನುಸ್ವಾಮಿ ಅವ್ರನ್ನ ಕರ್ಕೊಂಬಂದೆ ಅಂತ ಹೇಳಿದ್ರಿ. ಆವತ್ತು ಇದೇ ಜಾಗದಲ್ಲಿ ಹೇಳಿದ್ದೆ, ಆ ದೇವ್ರ ಆಶೀರ್ವಾದ ಇದ್ರೆ ಈ ಜಿಲ್ಲೆನಲ್ಲೋ ಪಕ್ಕದ ಜಿಲ್ಲೆನಲ್ಲೋ ಎಲ್ಲಾದ್ರೂ ಒಂದು ಜಾಗದಲ್ಲಿ ನಾನು ಶಾಸಕನಾಗಿ ಮುಂದಿನ ಜಾತ್ರೆಗೆ ಬರ್ತೀನಿ ಅಂತ ಹೇಳಿದ್ದೆ. ಖಂಡಿತವಾಗ್ಲೂ ಶಾಸಕನಾಗಿ ಅವತ್ತು ಹೇಳ್ದಂಗೆ ಆ ದೇವ್ರ ಆಶೀರ್ವಾದ ಮಾಡಿ ಇವತ್ತು ಶಾಸಕನಾಗಿ ಈ ಜಾಗಕ್ಕೆ ಬಂದಿದ್ದೀನಿ. ಆ ದೇವ್ರಿಗೆ ಯಾವತ್ತೂ ಋಣಿಯಾಗಿರ್ತೀನಿ, ಈ ಜನಕ್ಕೂ ಋಣಿಯಾಗಿರ್ತೀನಿ.
ಈ ವರ್ಷ ಯಾರನ್ನು ಕರ್ಕೊಂಡು ಬಂದಿದ್ದೀರಾ? ಈ ವರ್ಷ ಯಾರು ಕರ್ಕೊಂಡು
ಈ ವರ್ಷ ಅಂದ್ರೆ ನಮ್ಮ ಆದಿನಾರಾಯಣ ಅವ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಆದಿನಾರಾಯಣ ಅವ್ರು ಬಂದಿದ್ದಾರೆ. ಇವತ್ತು Mulbagal ಲ್ಲಿ ಡಿಫೀಟ್ ಆಗಿದ್ದಾರೆ. ಹದಿನೈದು ದಿವಸ ಟೈಮ್ ಇತ್ತು ಪಾಪ ಅವ್ರಿಗೆ, ಆಗ್ಲಿಲ್ಲ ಎಲೆಕ್ಷನ್ ಮಾಡೋದಕ್ಕೆ, ಡಿಫೀಟ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ದೇವ್ರು ಒಳ್ಳೇದು ಮಾಡ್ತಾರೆ, ನಾವೆಲ್ಲ ಅವ್ರ ಜೊತೆಗಿರ್ತೀವಿ.
ಲೋಕಸಭಾ ಚುನಾವಣೆಗೆ ಇನ್ನು ಈ ವರ್ಷ ಯಾರು ಕರ್ಕೊಂಡು ಬಂದಿಲ್ಲ?
ಇಲ್ಲ ಇಲ್ಲ ಇಲ್ಲ, ಲೋಕಸಭಾ ಚುನಾವಣೆ ಇನ್ನ ಕರ್ಕೊಂಡ್ ಬಂದಿಲ್ಲ. ಇದು ಸ್ಟಾರ್ಟ್ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಸ್ಟಾರ್ಟ್ ಮಾಡ್ತೀನಿ ಲೋಕಸಭಾ ಚುನಾವಣೆ. ಅದು ಎರಡು ಮೂರು ದಿವಸ ಅಷ್ಟೇ ಸ್ಟಾರ್ಟ್ ಮಾಡ್ತೀನಿ ಲೋಕಸಭಾ ಚುನಾವಣೆ.